Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ Shweta Shashidhar Hemmadi. Welcome to Shwetha's Kai Ruchi and Vlogs. Shwetha's Kai Ruchi ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮೊದಲಿಗೆ ನಾನು ಅಮಟೆಕಾಯಿ ತೊಗೊಂಡಿದ್ದೇನೆ. ಅಮಟೆಕಾಯಿನ ಸಿಪ್ಪೆಯನ್ನು ಚೆನ್ನಾಗಿ ತೆ ತೆಕ್ಕೋಬೇಕು. ಓಕೆ, ಸಿಪ್ಪೆ ತೆಗೆಯೋ ವಿಡಿಯೋ ಒಂದು ಸ್ಕಿಪ್ ಆಗಿದೆ ನೋಡಿ. ಈ ರೀತಿ ಅಮಟೆಕಾಯಿನ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ನಂತರ ನಾವು ಸಿಪ್ಪೆ ಬಿಡಿಸ್ಕೊಂಡ ಈ ಅಮಟೆಕಾಯಿಯನ್ನು ಈ ರೀತಿ ಸ್ವಲ್ಪ ಜಜ್ಕೋಬೇಕು. ಓಕೆ, ಸ್ವಲ್ಪ ಜಜ್ಜಿ ಇಟ್ಕೋಬೇಕು. ನಾನು ಎಲ್ಲದನ್ನು ಜಜ್ಜಿ ಇಟ್ಕೊತೇನೆ ನೋಡಿ. ಸ್ವಲ್ಪ ಪೆಟ್ಟು ಮಾಡಿ ಇಟ್ಕೋಬೇಕು. ಓಕೆ, ಅಮಟೆಕಾಯಿನ ಅದ್ರ ಮಸಾಲೆ ಎಳಿಲಿಕ್ಕೋಸ್ಕರ. ಇದು ಹೆಚ್ಚು ಪೆಟ್ಟು ಮಾಡಲಿಕ್ಕಾಗಲ್ಲ, ಅಂದರೆ ಗಟ್ಟಿ ಇರುತ್ತೆ. ಓಕೆ, ಸ್ವಲ್ಪ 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 ಜಜ್ಜಿ ಇಟ್ಕೊಂಡ್ರೆ ಸಾಕು. ಒಂದು ವೇಳೆ ಜಜ್ಜದೇ ಇದ್ದರೂ ಕೂಡ ಓಕೆ. ಈಗ ಒಲೆ ಹಚ್ಚಿದ್ದೇನೆ ನೋಡಿ. ಒಂದು ಕಾಲು ಲೀಟ್ರು ಅಂದರೆ ಇನ್ನೂರೈವತ್ತು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಈ ನೀರಿಗೆ ನಾನೊಂದು ಇಪ್ಪತ್ತು ಇಪ್ಪತ್ತೇನು ಹಾಕ್ತಿದ್ದೇನೆ. ಸಿಪ್ಪೆ ಸುಲಿದ್ಕೊಂಡಿದ್ದೇನೆ. ಕೆಲವು ಜಜ್ಜಿದ್ದೇನೆ, ಕೆಲವು ಜಜ್ಲಿಕ್ಕೆ ಬಂದಿಲ್ಲ, ಜಜ್ಜಬೇಕಂತ ಇಲ್ಲ. ಒಂದು ಇಪ್ಪತ್ತು ನಾನು ಸಿಪ್ಪೆಯನ್ನು ತೆಗೆದ ಅಮಟೆಕಾಯಿ ಹಾಕಿದ್ದೇನೆ. ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತೇನೆ. ಸ್ವಲ್ಪ ಮುಳುಗಬೇಕು, ಅಷ್ಟು ನೀರನ್ನು ಹಾಕಬೇಕು. ಅಮಟೆಕಾಯಿ ಎಲ್ಲ ಚೆನ್ನಾಗಿ ಮುಳುಗಿದೆ. ಚಿಟಿಕೆ ಅರಿಶಿಣ ಹಾಕ್ತಾ ಇದ್ದೇನೆ. ಓಕೆ, ಇದು ಚೆನ್ನಾಗಿ ಒಂದು ಕುದಿ ಬರಬೇಕು ನೋಡಿ. ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಏನು ಮಾಡಬೇಕು, ಉಪ್ಪನ್ನು ಹಾಕಬೇಕು. ಅಮಟೆಕಾಯಿಯ ಬಣ್ಣ ಕೂಡ ಚೇಂಜ್ ಆಗಿದೆ. ಒಂದೇ ಒಂದು ಕುದಿ ಬಂದಿದೆ. ಈಗ ಉಪ್ಪನ್ನು ಹಾಕ್ತೇನೆ. ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೇನೆ. ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಖಾರದ ಪುಡಿ ಹಾಕಿದ್ದೇನೆ. ಖಾರ ನಾವು ನೋಡಿ ಹಾಕ್ಕೋಬೇಕು, ಇನ್ನೊಂದು ಸ್ವಲ್ಪ ಖಾರ ಬೇಕಾಗುತ್ತೆ. ಇನ್ನೊಂದು ಕಾಲು ಚಮಚ ಖಾರದ ಪುಡಿ ಹಾಕ್ತಾ ಇದ್ದೇನೆ. ಒಂದು ಅಚ್ಚು ಬೆಲ್ಲ ಹಾಕ್ತಿದ್ದೇನೆ. ಆ್ಯಕ್ಚುಲಿ ತುಂಬ ಹುಳಿ ಇರುತ್ತಲ್ವ ಅಮಟೆಗೆ, ಹಾಗಾಗಿ ಬೆಲ್ಲ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಇದು ನೀರೆಲ್ಲ ಚೆನ್ನಾಗಿ ಇಂಗುವವರೆಗೆ ಚೆನ್ನಾಗಿ ಬೇಯಬೇಕು. ಓಕೆ, ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲ ಚೆನ್ನಾಗಿ ಇಡಬೇಕು. ಹುಳಿ ಆಲ್ರೆಡಿ ಇದರಲ್ಲಿದೆ. ಉಪ್ಪು, ಖಾರ, ಬೆಲ್ಲವನ್ನು ನಾವು ಹಾಕಿದ್ದೇವೆ ಸ್ವೀಟನ್ನು. ಚೆನ್ನಾಗಿ ನೀರು ಇಂಗುವವರೆಗೆ ಇದು ಬೇಯಬೇಕು. ಓಕೆ, ಈಗ ನೀವು ಬೇಕಾದ್ರೆ ಉಪ್ಪು, ಖಾರ ಹಾಗೂ ಬೆಲ್ಲ ಸ್ವೀಟ್ ನೋಡ್ಕೊಳ್ಳಿ. ಬೇಕಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನು ಇಡೀ ಉಂಡೆ ಬೆಲ್ಲ ಹಾಕಿದ್ದೆ, ಎಲ್ಲ ಬೆಲ್ಲ ಕರಗಿದೆ. ನೀರೆಲ್ಲ ಚೆನ್ನಾಗಿ ಇಂಗಬೇಕು. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡಿದ್ದೇನೆ. ಈಗ ಚೆನ್ನಾಗಿ ಮುಚ್ಚಿಟ್ಟು ನೀರು ಇಂಗುವವರೆಗೆ ಬೇಯಿಸಬೇಕು. ಸುಮಾರು ಗಟ್ಟಿ ಆಗ್ತಾ ಸುಮಾರು ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡ್ಬೋದು ನೀವಿದೆ ರಸ ನೋಡಿ.
ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಇನ್ನೂ ತುಂಬ ತಿಕ್ಕಾಗಿ ಬರಬೇಕು. ಇದಕ್ಕೆ ಹಾಕುವ ಖಾರ ಮತ್ತು ಸ್ವೀಟು ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು. ಓಕೆ, ನಾವು ಸ್ವಲ್ಪ ಸ್ವೀಟಾಗೆ ಮಾಡ್ತೀವಿ, ಯಾಕಂದರೆ ಅಮಟೆಕಾಯಲ್ಲಿ ಆಲ್ರೆಡಿ ಹುಳಿ ಅಂಶ ಹೆಚ್ಚಾಗಿರುತ್ತೆ. ಹಾಗಾಗಿ ಇನ್ನು ಇದು ಚೆನ್ನಾಗಿ ಇಂಗಬೇಕು, ಅಷ್ಟು ತನಕ ಬೇಯಿಸೋಣ. ಇಷ್ಟು ತಿಕ್ನೆಸ್ಸಿಗೆ ಬಂದ ನಂತರ ನಾವು ಇದನ್ನು ನೋಡಿ ಗೊತ್ತಾಗ್ತಾ ಇದೆ. ಈಗ ಮುಚ್ಚಿ ಬೇಯಿಸೋದು ಬೇಡ, ಓಪನ್ ಮಾಡಿ ಬೇಯಿಸ್ಬೇಕು. ಓಕೆ, ಸುಮಾರು ಈಗ ಸರಿ ಆಗ್ತಾ ಇದೆ, ಗೊತ್ತಾಗ್ಬೋದು ನೋಡಿ ಇಲ್ಲಿ. ಇದು ಯಾವ ಯಾಕೆ ಈ ರೀತಿ ಗಟ್ಟಿ ಆಗತ್ತೆ ಅಂದರೆ ಇದರಲ್ಲಿ ಬೆಲ್ಲ ಇರೋದ್ರಿಂದಾಗಿ ಒಂದು ರೀತಿ ಪಾಕ ಬಂದ ಥರ ಆಗುತ್ತೆ, ಬರುವ ಥರ. ಓಕೆ, ಅಲ್ಲಿಯವರೆಗೆ ನಾವು ಚೆನ್ನಾಗಿ ಬೇಯಿಸ್ಬೇಕು. ನಿಮ್ಗೆ ಗೊತ್ತಾಗ್ತಾ ಇದೆ, ಸುಮಾರು ದಪ್ಪ ಆಗ್ತಾ ಇದೆ ನೋಡಿ ಇಲ್ಲಿ. ನೋಡಿ ಗೊತ್ತಾಗ್ತಾ ಇದೆಯಾ? ಇನ್ನು ಸ್ವಲ್ಪ ಆಗಬೇಕು. ಓಕೆ ಓಕೆ ಇದೀಗ ರೆಡಿಯಾಗಿದೆ ನೋಡಿ, ಗೊತ್ತಾಗ್ತಾ ಇದೆಯಾ? ರೆಡಿಯಾಗಿದೆ. ಇದನ್ನು ಸ್ವಿಚ್ ಆಫ್ ಮಾಡೋಣ ಗ್ಯಾಸು. ಇದು ನಂತರ ಮತ್ತು ಗಟ್ಟಿ ಆಗುತ್ತೆ ಇಳಿಸಿದ ತಣ್ಣಗಾದ ನಂತರ. ಈಗ ನಾನು ಸರ್ವ್ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ಆಗಿದೆ ಅದು. ಓಕೆ, ಇದು ಇನ್ನೂ ಗಟ್ಟಿಯಾಗುತ್ತೆ. ಇದು ಈಗ ಬಿಸಿ ಇದೆ, ಇದು ಇನ್ನೂ ತಣ್ಣಗಾದ ನಂತರ ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ. ಇದನ್ನು ನೀವು ಬೇಕಾದರೆ ಅಮಟೆಕಾಯಿಯ ಸಿಹಿ ಗೊಜ್ಜು ಅಂತಲೂ ಕರಿಬೋದು, ಇಲ್ಲದಿದ್ದರೆ ಅಮಟೆಕಾಯಿ ಉಪ್ಪಿನಕಾಯಿ ಅಂತ ಕೂಡ ಕರ್ತಾರೆ ಕರೀತಾರೆ. ಇದನ್ನು ನೀವು ಊಟ ಮಾಡುವಾಗ ನಂಚ್ಕೊಂಡು ಊಟ ಮಾಡ್ಬೋದು, ಬೇಕಾದರೆ ಅನ್ನಕ್ಕೆ ಕಲಿಸ್ಕೊಂಡು ಕೂಡ ಊಟ ಮಾಡ್ಬೋದು. ಈ ಗ್ರೇವಿ ಇನ್ನೂ ಗಟ್ಟಿಯಾಗಿ ಅಮಟೆಕಾಯಿ ಎಲ್ಲ ಹಿಡಿಯುತ್ತೆ ನೋಡಿ. ಸ್ವಲ್ಪ ತಣ್ಣಗಾಗ್ತಾ ಇದೆ, ಅಂದರೆ ಪಾತ್ರೆ ಒಳಗಿದೆಯಲ್ಲ, ಇಷ್ಟು ಗಟ್ಟಿ ಆಗುತ್ತೆ. ಒಳ್ಳೆ ಜಾಮೂನ್ ಥರ ಕಾಣ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. ಕೊನೆಯಲ್ಲಿ ಇದಕ್ಕೊಂದು ಒಗ್ಗರಣೆ ಕೊಡ್ತಾರೆ, ಕೊಡ್ತೀನಿ. ಓಕೆ, ಈಗೊಂದು ಒಗ್ಗರಣೆ ಕೊಡೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಜೀರಿಗೆ ಹಾಕಿದ್ದೇನೆ, ಸ್ವಲ್ಪ ಕರಿಬೇವು ಹಾಕಿದ್ದೇನೆ. ನೀವು ಬೇಕಾದ್ರೆ ಸ್ವಲ್ಪ ಇಂಗನ್ನು ಹಾಕ್ಕೋಬೋದು, ಬಟ್ ನನಗೆ ಇಂಗಿನ ಇದಕ್ಕೆ ಇಂಗಿನ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇಂಗು ಹಾಕಿಲ್ಲ. ಓಕೆ, ಈಗ ನಾನು ಒಗ್ಗರಣೆಯನ್ನು ಮಾಡಿಟ್ಟ ಅಮಟೆಕಾಯಿಯ ಒಂದು ಉಪ್ಪಿನಕಾಯಿಗೆ ಹಾಕ್ತೇನೆ. ಈಗ ಒಂದು ತುಂಬ ಸ್ವೀಟಾದ ಉಪ್ಪು, ಹುಳಿ, ಖಾರ, ಸ್ವೀಟ್ ಇರುವ ಒಂದು ಅಮಟೆಕಾಯಿಯ ಉಪ್ಪಿನಕಾಯಿ ರೆಸಿಪಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡೋದನ್ನು ಮರಿಬೇಡಿ.